Hi friends, welcome to my YouTube channel. ನಾನಿವತ್ತು Fish fry ಮಾಡ್ತಿದ್ದೀನಿ. ಅದು ಯಾವ ಫಿಶು ಅಂದರೆ ರಾಣಿ ಮೀನು. ನಾವಿದಕ್ಕೆ ರಾಣಿ ಮೀನು ಅಂತ ಕರಿತೀವಿ. ನೀವೇನಂತ ಕರಿತೀರಾ ಅಂತ ನನಗೆ ಕಮೆಂಟ್ ಮಾಡಿ. ಇದು ಕೆಂಪು ಕಲರ್ ಮೀನು, ಇದ್ರ ಹೆಸರು ರಾಣಿ ಅಂತ. ಸೊ ನಮ್ಮ ಕಡೆ ರಾಣಿ ಅಂತ ಕರಿತೀವಿ. ನೀವೇನಾದರೂ ಬೇರೆ ಹೆಸರಿದ್ರೆ ನನಗೆ ಕಮೆಂಟ್ ಮಾಡಿ. ಇವಾಗ ಈ ಫಿಶಿನ ಫ್ರೈ ಮಾಡೋದು ಹೇಗೆ ಅಂತ ನೋಡೋಣ. ಇದು ಸಾಂಬಾರು ಮಾಡೋದು ತುಂಬ ಟೇಸ್ಟ್ ಆಗುತ್ತೆ, ಫ್ರೈ ಮಾಡೋದು ತುಂಬ ಚೆನ್ನಾಗಾಗತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ ಈ ಮೀನಂತೂ. ನಾನಿದು ಇವತ್ತು ಫ್ರೈ ಮಾಡ್ತಾಯಿದ್ದೀನಿ. ಫ್ರೈಗೆ ಏನಿಲ್ಲ, ಸ್ವಲ್ಪ ಮಸಾಲೆ ಪೌಡ್ರು, ಮನೇಲೇ ಮಾಡಿರೋ ಮಸಾಲೆ ಪೌಡ್ರು, ಸ್ವಲ್ಪ ಖಾರದ ಪುಡಿ, ಅರಶಿನ ಪುಡಿ, ಧನಿಯಾ ಪುಡಿ, ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನು ಯಾವಾಗಲೂ ಹುಣಸೆ ಹಣ್ಣು ಅಥವಾ ಲೆಮನ್ ಹಾಕ್ತಾಯಿದ್ದೆ. ಈ ಸರಿ ವಾಟೆ ಪುಡಿ ಹಾಕ್ತಾಯಿದ್ದೀನಿ. ಇದಂತೂ ಸಖತ್ ಹುಳಿ ಇರುತ್ತೆ, ಆಮೇಲೆ ಒಂಥರ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ನಿಮಗೂ ಏನಾದರೂ ವಾಟೆ ಹುಳಿ ಅಥವಾ ವಾಟೆ ಹುಣಸೆ ಹಣ್ಣು ಸಿಕ್ಕರೆ, ಅದ್ರ ಪುಡಿ ಅಥವಾ ಹುಣಸೆ ಹಣ್ಣು ವಾಟೆ ಹುಳಿ ಸಿಕ್ಕರೆ ಅದನ್ನು ಯೂಸ್ ಮಾಡಿ ಮಾಡಿ ಮೀನು ಸಾಂಬಾರು ಮತ್ತು ಮೀನು ಫ್ರೈಗೆಲ್ಲ ತುಂಬಾ ಚೆನ್ನಾಗಾಗತ್ತೆ. ಹುಳಿ ಸೇಮ್ ಇದೇ ಥರ ಹುಳಿ ಕೊಡುತ್ತೆ, ಟೇಸ್ಟ್ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬರುತ್ತೆ. ಸೊ ಇವಾಗ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ತಾ ಇದ್ದೀನಿ. ನಿಮಗೆ ಮೀನು ಎಷ್ಟಿರುತ್ತೋ ಅಷ್ಟು ಕ್ವಾಂಟಿಟಿ ನೋಡಿಕೊಂಡು ನೀವೆಲ್ಲ ಹಾಕ್ಕೋಬೋದು. ನಿಮಗೆ ಸ್ಪೈಸ್ ಎಷ್ಟು ಬೇಕು ಅಷ್ಟು ನೋಡಿಬಿಟ್ಟು ಎಲ್ಲದನ್ನು ಹಾಕೋಬೋದು. ನಾನಿಲ್ಲಿ ಒಂದು ನಾಲ್ಕು ಮೀನು ಇದೆಯೋ ಅಷ್ಟಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಾಗತ್ತೆ ಈ ಮೀನು. ನೀವು ಬರೀ ಬಂಗಡೆ, ಬೂತಾಯಿ ಅದೆಲ್ಲ ಮೀನು ತಿಂದು ನಿಮಗೆ ಬೋರ್ ಆಗಿದ್ದರೆ ಇದೊಂದು ಮೀನು ಮಾಡ್ಕೊಂಡು ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಮನೇಲಿ ತಂದು ಕ್ಲೀನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಯಾಕಂದರೆ ಹೆರ್ಜುಲ್ ತುಂಬ ಇರುತ್ತೆ ಈ ಮೀನಿಗೆ. ನೀವು ಮಾರ್ಕೆಟಲ್ಲೇ ಕ್ಲೀನ್ ಮಾಡಿಸ್ಕೊಬಂದರೆ ಈಸಿಯಾಗಿ ಮಾಡ್ಕೋಬೋದು. ನಾನು ಇದಕ್ಕೆ ಒಂದು ಮಿಸ್ ಮಾಡಿದ್ದೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಸೊ ಅದನ್ನ ಇವಾಗ ಆ್ಯಡ್ ಮಾಡ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿನ ಪುಡಿ, ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ, ಮನೇಲೇ ಮಾಡಿರೋಂಥ ಗರಂ ಮಸಾಲೆ ಇದ್ದರೆ ಹಾಕೋಬೋದು. ಇಲ್ಲಾಂದರೆ ಯಾವುದಾದ್ರೂ ಚಿಕನ್ ಮಸಾಲ ಆ ಥರ ಹಾಕಿದ್ರೂ ಚೆನ್ನಾಗಾಗತ್ತೆ. ಎಲ್ಲದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಮೀನಿಗೆ ಹಚ್ಕೊಳ್ಳೋಣ. ಈಗ ನಾರ್ಮಲ್ ಬಂಗಡೆ ಎಲ್ಲ ಮಾಡ್ತೀವಲ್ಲ ಅದೇ ಥರ ಅದಕ್ಕೆಲ್ಲ ಫುಲ್ ಹಿಂಗೆ ಲೈನ್ ಹಾಕಿಸ್ಕೊಂಡು ಬಂದಿರಬೇಕು, ಇಲ್ಲ ನಾವೇ ಮನೇಲಿ ಹಾಕೋಬೇಕು. ಆ ಥರ ಹಾಕಿದ್ರೆ ಮೀನೊಳಗಡೆ ಮಸಾಲೆ ಚೆನ್ನಾಗಿ ಸೇರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಹಾಕಿಬಿಟ್ಟು ನೀವು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿದ್ರೂ ಚೆನ್ನಾಗಿರತ್ತೆ, ಇಲ್ಲ ನೀವು ಹಾಗೇನೆ ಮಾಡ್ಕೊತೀನಿ ಅಂದ್ರೂ ಓಕೆ. ಅಷ್ಟು ಮೀನಿಗೂ ಚೆನ್ನಾಗಿ ಮಸಾಲೆ ಹತ್ಕೊಬೇಕು. ಮಸಾಲೆ ಹತ್ತಿದ್ರೇ ಅದು ಟೇಸ್ಟ್ ಚೆನ್ನಾಗಿ ಅನ್ಸೋದು. ಇದಂತೂ ತುಂಬ ಚೆನ್ನಾಗಿರುತ್ತೆ, ಒಂಥರ ಸ್ವೀಟ್ ಫಿಶ್ ಇದು. ಸೊ ಅದಕ್ಕೆ ನಾವು ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೋಬೇಕು. ಇವಾಗ ನಾವು ಬಂಗಡೆ ಅದಕ್ಕೆಲ್ಲ ಆದರೆ ತುಂಬ ಖಾರ ಏನು ಬೇಡ, ಬಟ್ ಇದೊಂದು ಸ್ವಲ್ಪ ಸ್ವೀಟ್ನೆಸ್ ಜಾಸ್ತಿ ಇರುತ್ತೆ. ಬಟ್ ಟೇಸ್ಟ್ ಅಂತೂ ಬಂಗಡೆ ಅದಕ್ಕೆಲ್ಲದಕ್ಕಿಂತನೂ ಚೆನ್ನಾಗೇ ಇರುತ್ತೆ. ನೀವು ಮನೇಲಿ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟೈಮಿಂದ ನೀವು ಇದೇ ಫಿಶ್ ತಂದು ತಿಂತಿರ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಇವಾಗ ನಾನು ಎಲ್ಲ ಫಿಶ್ಗೂ ಮಸಾಲೆ ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಮಾಡಿದ್ರೂ ಚೆನ್ನಾಗಿರುತ್ತೆ. ನೀವು ಬೇಕಿದ್ರೆ ಸಾಂಬಾರಾದರೂ ಮಾಡ್ಕೋಬೋದು, ಫ್ರೈ ಆದರೂ ಮಾಡ್ಬೋದು. ಈ ಥರ ಫಿಶ್ಶು ಸಿಕ್ಕಿದ್ರೆ ತೊಗೊಬಂದು ಮಾಡ್ಕೋಬೋದು. ಇವಾಗ ನಾನು ಮಸಾಲೆ ಎಲ್ಲ ಕಡೆಯೂ ನೀಟಾಗಿ ಹೋಗೋ ರೀತಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಿದ್ರೆ ಗ್ರೀನ್ ಚಿಲ್ಲಿ ಮಸಾಲಾನಾದರೂ ಹಾಕ್ಕೊಂಡು ಮಾಡ್ಬೋದು, ತುಂಬ ಚೆನ್ನಾಗಾಗತ್ತೆ. ಮಸಾಲೆ ಎಲ್ಲ ಕಡೆಯೂ ನೀಟಾಗಿ ಹತ್ತಬೇಕು, ಆ ಥರ ಚೆನ್ನಾಗಿ ಎಲ್ಲ ಮೀನಿಗೂ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ವಾಟೆ ಹುಳಿ ಇಲ್ಲ ಅಂದರೆ ಬರೀ ಲೆಮನ್ ಅಥವಾ ಹುಣಸೆಹಣ್ಣಾದರೂ ಹಾಕ್ಕೋಬೋದು, ಅದು ಹಾಕಿದ್ರೂ ಚೆನ್ನಾಗಾಗತ್ತೆ. ನನಗೆ ಇದು ಸಿಕ್ಕಿತ್ತು, ಸೊ ಹೆಂಗಾಗತ್ತೆ ನೋಡೋಣ ಅಂತೇಳಿ ತಂದುಬಿಟ್ಟು ಹಾಕಿ ಮಾಡಿದೆ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಿಮಗೆಲ್ಲಾದರೂ ವಾಟೆ ಹುಳಿ ಸಿಕ್ಕರೆ ನೀವು ಹಾಕಿಬಿಟ್ಟು ಮಾಡಿ ನೋಡಿ. ಇವಾಗ ನಾನು ಅಷ್ಟು ಮೀನನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನು ಈ ಥರ ಮಸಾಲೆ ಹಾಕಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಯಾವಾಗ ಬೇಕೋ ಆವಾಗ ತೆಗೆದ್ಬಿಟ್ಟು ಫ್ರೈ ಮಾಡ್ಕೊಂಡು ತಿನ್ಬೋದು. ಬರೀ ರಸಮ್ ಮಾಡ್ಕೊಂಡಾಗ ಅಥವಾ ಬೇಳೆ ಸಾಂಬಾರೆಲ್ಲ ಮಾಡಿದಾಗ ಈ ಥರ ಫ್ರೈ ಇದ್ದರೆ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ರವೆ ಹಾಕಿಬಿಟ್ಟು ಫ್ರೈ ಮಾಡ್ಕೊಬೇಕು. ನೀವು ರವೆ ಫ್ರೈ ಆದರೂ ಮಾಡ್ಕೊಬೋದು, ಹಾಗೇ ಬರೀ ಮಸಾಲ ಫ್ರೈ ಆದರೂ ಮಾಡ್ಕೊಬೋದು. ರವೆ ಫ್ರೈ ಮಾಡಿದ್ರೂ ಚೆನ್ನಾಗಿರುತ್ತೆ. ಮಸಾಲೆ ಫ್ರೈ ಆದರೆ ಸ್ವಲ್ಪ ಆಯಿಲ್ ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಇನ್ನು ರವೆ ಫ್ರೈ ಆದರೆ ನಾರ್ಮಲಾಗಿ ಆಯಿಲ್ ಹಾಕ್ಕೊಂಡು ಮಾಡ್ಕೋಬೋದು. ಎರಡು ಸೈಡೂ ಒಂದು ಫೈವ್ ಫೈವ್ ಮಿನಿಟ್ಸು ಕುಕ್ ಮಾಡ್ಕೊಬೇಕಾಗತ್ತೆ. ಲೋವರ್ ಫ್ಲೇಮಲ್ಲೇ ನೀವು ಕುಕ್ ಮಾಡ್ಕೊಳ್ಳಿ. ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಮೇಲ್ಗಡೆ ಕುಕ್ ಆಗುತ್ತೆ, ಒಳಗಡೆ ಕುಕ್ ಆಗೋಲ್ಲ. ಫಿಶ್ಶು ಬೇಗ ಕುಕ್ ಆಗುತ್ತೆ, ಚಿಕನ್ ಮಟನ್ ಆ ಥರ ಎಲ್ಲ ಅಲ್ಲ. ನೀವು ತುಂಬ ಬೇಗನೆ ಕುಕ್ ಆಗಿಬಿಡುತ್ತೆ. ಒಂದು ಆರೇಳು ನಿಮಿಷಕ್ಕೆ ಫಿಶ್ ಕುಕ್ ಆಗಿಬಿಡುತ್ತೆ. ಅದಕ್ಕೇ ಲೋವರ್ ಫ್ಲೇಮಲ್ಲೇ ಇಟ್ಕೊಂಡು ಕುಕ್ ಮಾಡ್ಕೊಬೇಕು, ಆವಾಗ ಚೆನ್ನಾಗಿ ಫ್ರೈ ಆಗುತ್ತೆ. ನೋಡಿ, ಇವಾಗ ಒಂದು ಸೈಡ್ ಕುಕ್ ಆಗಿದೆ, ಇನ್ನೊಂದು ಸೈಡ್ ಕುಕ್ ಮಾಡ್ಕೊಳ್ತಿದ್ದೀವಿ. ಇದು ರವೆಗೆ ಏನಿಲ್ಲ, ನೀವು ಬೇಕಿದ್ದರೆ ಸ್ವಲ್ಪ ಅರಿಶಿನ ಪುಡಿ, ಖಾರದ ಪುಡಿ ರವೆ ಜೊತೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲಾಂದರೆ ನಾವು ಮಸಾಲೆನೇ ಫಸ್ಟಿಗೆ ಜಾಸ್ತಿ ಹಾಕಿದ್ದೀನಿ ಅಂದರೆ ಜಸ್ಟ್ ರವೆ ಅಷ್ಟೇ ಹಾಕ್ಕೊಂಡನಾದರೂ ಫ್ರೈ ಮಾಡ್ಕೋಬೋದು. ನಾವು ರವೆ ಅಷ್ಟೇ ಹಾಕ್ಕೊಂಡಿದ್ದೀವಿ. ಮತ್ತು ಇದಕ್ಕೆ ಮತ್ತೇನು ಹಾಕೊಳ್ಳೋಕೆ ಹೋಗಿಲ್ಲ, ಏನಕ್ಕಂದರೆ ಆಲ್ರೆಡಿ ಮಸಾಲೆ ಹಾಕಿ ಜಾಸ್ತಿ ಆಗಿತ್ತಲ್ಲ, ಮ್ಯಾರಿನೇಟ್ ಮಾಡ್ತಾನೆ ಜಾಸ್ತಿ ಮಸಾಲೆ ಹಾಕ್ಕೊಂಡಿದ್ವಿ. ಅದಕ್ಕೋಸ್ಕರ ಬರೀ ರವೆ ಅಷ್ಟೇ ಹಾಕ್ಕೊಂಡು Fish fry ಮಾಡ್ಕೊಳ್ತಿದ್ವಿ. ಇದಂತೂ ತುಂಬ ಚೆನ್ನಾಗಿ ಬಂದಿದೆ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು. ನಿಮಗೂ ಇಷ್ಟ ಆಗಿದ್ದರೆ ನೀವು ಮನೇಲಿ ಮಾಡ್ಕೊಂಡು ತಿನ್ನಿ. Thank you friends for watching.